Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮಕ್ಕಳು ಬಂದು ಸ್ಕೂಲ್ಗೆ ಹೋದ್ಮೇಲೆ ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋದರು. ಈಗ ಯಾವ ರೀತಿ ಮನೆ ಬಿಟ್ಬಿಟ್ಟು ಹೋಗ್ತಾರೆ ಅಂತ ನೋಡಿ. ಅವರು ಹೋಗೋ ಅರ್ಜೆಂಟ್ಗೆ ನಾವು ಕೂಡ ಬೇಗ ಬೇಗ ಟಿಫನ್ ಮಾಡಬೇಕು. ಟಿಫನ್ ಆದಮೇಲೆ ಮೂರು ಜನಕ್ಕೂ ಲಂಚ್ ಬಾಕ್ಸ್ ಕಟ್ಟಬೇಕು. ಅವ್ರು ಸಾಕ್ಸ್ ಇರಲ್ಲ, ಯೂನಿಫಾರ್ಮ್ ಎಲ್ಲೋ ಹಾಕಿರ್ತಾರೆ, ಶೂ ಒಂದು ಕಡೆ ಹಾಕ್ಬಿಟ್ಟಿರ್ತಾರೆ, ಎಲ್ಲ ಎತ್ತಿಟ್ಟಿರಬೇಕು. ನಾನು ಎತ್ತಿಟ್ಟಿದ್ರು ಅಲ್ಲಿಂದ ಇನ್ನೊಂದು ಕಡೆಗೆ ಹಾಕ್ಬಿಟ್ಟಿರ್ತಾರೆ. ಅದನ್ನೆಲ್ಲ ಹುಡ್ಕೋ ತನಕ ಇದನ್ನೆಲ್ಲ ಈ ರೀತಿ ಮಾಡಿ ಹಾಲ್ನ, ರೂಮ್ನ, ಕಿಚನ್ನ ಎಲ್ಲ ಈ ಥರ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅವ್ರು ಹೋದ್ಮೇಲೆ ಒಂದೊಂದು ದಿನ ಟಿಫನ್ ಮಾಡಿಬಿಟ್ಟು ಕೆಲಸ ಶುರು ಮಾಡ್ತೀನಿ. ಇಲ್ಲಾಂದರೆ ಕೆಲಸ ಎಲ್ಲ ಮುಗಿಸ್ದ ಮೇಲೇ ಟಿಫನ್ ಮಾಡ್ತೀನಿ. ಈ ರೀತಿ ಇರುತ್ತೆ ನಂದು ದಿನಚರಿ. ಹಾಗೆಯೇ ಈಗ ನೋಡಿ, ಸೋಫಾಯಿಂದ ಕ್ಲೀನ್ ಮಾಡ್ಕೊಂಡು ಹೋಗಬೇಕು ಅಂದ್ಬಿಟ್ಟು ಇದನ್ನು ಫಸ್ಟು ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ನಾನು ಯೂಟ್ಯೂಬಲ್ಲಿ ಮುಂದೆ ಹೋಗ್ಬೇಕಂದ್ರೆ ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರ ತುಂಬ ಮುಖ್ಯ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆಯೇ ಮಕ್ಕಳು ಸೋಫಾ ಮೇಲೆ ಕೂತ್ಕೊಂಡು ಟಿಫನ್ ಮಾಡ್ತಾರೆ, ಬಿಸ್ಕೆಟೆಲ್ಲ ತಿಂದಿರ್ತಾರೆ, ತುಂಬ ಡಸ್ಟ್ ಆಗಿರುತ್ತೆ. ನಾವು ಅದೇ ಅದ್ರ ಮೇಲೆ ಕೂತ್ಕೊಂಡು ಹಾಗೇ ಕಸ ಮಾತ್ರ ಗುಡಿಸ್ಕೊಂಡು ಬಂದುಬಿಟ್ರೆ ಮೇಲೆಲ್ಲ ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ನಾವು ಕೂತ್ಕೊಂಡ್ಮೇಲೂ ನಮ್ಮ ಡ್ರೆಸ್ಸಲ್ಲೆಲ್ಲ ಸ್ಟಿಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗಲೂ ಸೋಫಾ ಕವರ್ಸ್ ಎಲ್ಲ ಒದ್ರುಬಿಟ್ಟು ಆಮೇಲೆ ಕವರ್ನ ಕ್ಲೀನಾಗಿ ಹಾಕಬೇಕು. ಹದಿನೈದು ದಿವ್ಸಕ್ಕೊಂದ್ಸರಿ, ಇಪ್ಪತ್ತು ದಿವ್ಸಕ್ಕೊಂದ್ಸರಿ, ಇಲ್ಲ ತಿಂಗ್ಳಿಗೊಂದ್ಸರಿ ಏನಾದರೂ ಕವರ್ಸು ಅದನ್ನೆಲ್ಲ ಚೇಂಜ್ ಮಾಡ್ತಾ ಇರಬೇಕು. ಒಂದೇ ಕವರಲ್ಲಿ ಬಿಡಬಾರ್ದು. ಈಗ ನೀಟಾಗಿ ಕಾಣಿಸ್ತಾ ಇರಬೇಕಾದ್ರೆ ನಮಗೆ ಮನಸ್ಸು ಸಮಾಧಾನವಾಗಿರುತ್ತೆ. ಸಡನ್ನಾಗಿ ಯಾರ ಬಂದ್ಬಿಟ್ರು ಕೂಡ ಮನೆಗೆ, ಮನೆ ಕ್ಲೀನಾಗಿರೋದೇ ತುಂಬ ಇಂಪಾರ್ಟೆಂಟು. ಒಂದಿನ ಗಲೀಜಾಗಿದ್ದರು ದಿನಾ ಕ್ಲೀನ್ ಮಾಡಿದ್ರೂ ನಮಗೆ ವೇಸ್ಟ್ ಆಗುತ್ತೆ. ಯಾಕಂದರೆ ಒಂದಿನ ಬರ್ತಾರೆ ನೋಡಿ ಯಾರ ಆಚೆಯಿಂದ, ಅವರು ಒಂದಿನ ನೋಡ್ಬಿಟ್ಟೆ ಮನೆ ಇಷ್ಟೊಂದು ಗಲೀಜಾಗೈತೆ ಅಂತ ನೋಡ್ಬಿಟ್ಟು ಹೋಗ್ಬಿಡ್ತಾರೆ. ಆಮೇಲೆ ಒಬ್ಬರಿಂದ ಒಬ್ಬರಿಗೆ ಪಾಸಾಗುತ್ತೆ ಮಾತುಗಳೆಲ್ಲ, ಏನಂದರೆ ಗಲೀಜಾಗಿ ಇಟ್ಕೊಂಡವ್ರೆ ಮನೆ ಅಂತೆಲ್ಲ ಹೇಳೋಕ್ಕೆ ಶುರು ಮಾಡ್ತಾರೆ. ಆದರೆ ದಿನಾ ನಾವು ನೀಟಾಗಿ ಇಟ್ಟಿರ್ತೀವಿ ಮನೇನ, ಅವ್ರು ನೋಡಿರಲ್ಲ. ಯಾವಾಗಲಾದರೂ ಒಂದಿನ ನಾವು ಗಲೀಜಾಗಿಟ್ಟಾಗ ಬಂದು ನೋಡಿಬಿಟ್ಟು ಅದೇ ಯಾವಾಗಲೂ ಇಟ್ಕೊಳ್ಳೋದೇನೋ, ಈ ರೀತಿಯೇ ಇಟ್ಕೊಳ್ಳೋದೇನೋ ಅನ್ನಿಸ್ಬಿಡುತ್ತೆ. ಅದರಿಂದ ನಾನು ಫಸ್ಟು ಊಟ ಮಾಡ್ತೀನೋ ಇಲ್ವೋ, ಇಲ್ಲ ನಾನು ಡ್ರೆಸ್ ಮಾಡ್ಕೋತೀನೋ ಇಲ್ವೋ, ಫಸ್ಟು ಮನೆ ಮಾತ್ರ ಯಾವಾಗಲೂ ಕ್ಲೀನಾಗಿರಬೇಕು ಅಂತ ಎಲ್ಲ ಕೆಲಸ ಬಿಟ್ಬಿಟ್ಟು ಎಷ್ಟೇ ಸುಸ್ತಾದರೂ ಮನೇನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್.
ನೋಡಿದ್ರೆ ನಮ್ಮ ಮನೇಲಿ ಕಸನೇ ಇಲ್ವೇನೋ ಅನಿಸ್ತಾ ಇರುತ್ತೆ. ಆದರೆ ಗುಡ್ಸ್ಕೊಂಡು ಬರ್ತಾ ಇರಬೇಕಾದ್ರೆ ನೋಡಿ ಒಂದೊಂದಾಗಿ ಮಕ್ಕಳು ಎಲ್ಲ ಆಟ ಆಡೋ ಸಾಮಾನೆಲ್ಲ ಸೋಫಾ ಕೆಳಗಡೆ, ಚಾಕ್ಲೇಟ್ ಪೇಪರು ಹೇಳಿರ್ತೀನಿ ನಾನು ಡಸ್ಟ್ಬಿನಲ್ಲಿ ಹಾಕಬೇಕು, ಹಾಕಬಾರ್ದು ಅಂತ. ಆ ಟಿ ವಿ ನೋಡೋ ಆತ್ರದಲ್ಲಿ ಯಾರು ಎತ್ಕೊಂಡೋಗಿ ಆಚೆ ಹಾಕ್ತಾರೆ ಅನ್ನೋ ಇಂಟ್ರೆಸ್ಟ್ ಇರುತ್ತೆ ನೋಡಿ ಟಿ ವಿ ನೋಡ್ತಾ ಇರಬೇಕಾದ್ರೆ. ಚಾಕ್ಲೇಟ್ನ ಅಲ್ಲೇ ಬಿಸಾಕ್ಬಿಡೋದು, ಇಲ್ಲಾಂದರೆ ಸೋಫಾ ಅಡಿಗೆ ಹಾಕ್ಬಿಡೋದು, ಇಲ್ಲಾಂದರೆ ಸೋಫಾ ಮೇಲೆ ಹಾಕ್ಬಿಡೋದು, ಇಲ್ಲಾಂದರೆ ಫ್ಲವರ್ಸ್ ಎಲ್ಲ ಇದೆ ನೋಡಿ ಅದ್ರ ಹಿಂದೆ ಹಾಕ್ಬಿಡೋದು, ಆ ಥರ ಎಲ್ಲ ಮಾಡ್ತಾರೆ ಇಬ್ಬರೂ. ನಾನೇನಾದರೂ ಕಸ ಗುಡಿಸ್ಬೇಕಾದ್ರೆ ನೋಡಿದ್ರೆ ಬೈತಾ ಇರ್ತೀನಿ. ನಿಮ್ಗೆ ಎಷ್ಟು ಸರಿ ಹೇಳ್ಕೊಡ್ತಾ ಇದ್ದೀನಿ ನಾನು, ಎಲ್ಲ ತಗೊಂಡೋಗಿ ಟಿ ವಿನ ಸ್ಟಾಪ್ ಮಾಡಿಬಿಟ್ಟು ಹೋಗಿ ಡಸ್ಟ್ಬಿನಲ್ಲಿ ಹಾಕಬೇಕು ಅಂತ ಹೇಳಿದ್ದೀನಿ ಅಂತ ಹೇಳ್ತಾ ಇರ್ತೀನಿ. ಆದರೂ ಒಂದೊಂದು ದಿನ ಹಾಕ್ತಾರೆ, ಒಂದೊಂದು ದಿನ ಇಲ್ಲೇ ಕೆಳಗಡೆ ಹಾಕ್ಬಿಟ್ಟಿರ್ತಾರೆ. ಅದು ಫ್ಯಾನ್ ಗಾಳಿಗೆ ಏನಾಗ್ಬಿಡುತ್ತೆ, ಸೋಫಾ ಅಡಿಲೆಲ್ಲ ಹೋಗ್ಬಿಟ್ಟಿರುತ್ತೆ. ನೋಡೋಕ್ಕೆ ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ. ಆದರೆ ಬೆಳಗ್ಗೆ ಒಂದು ಸರಿ ಸಾಯಂಕಾಲ ಒಂದು ಸರಿ ಗುಡಿಸ್ತಾ ಇರ್ತೀನಿ. ಆಗಲೇ ಆ ಕಸ ನೋಡಿ ಎಷ್ಟು ಸಿಗುತ್ತೆ ನೋಡಿ. ಇದಾದಮೇಲೆ ಮನೇನ ಕ್ಲೀನಾಗಿ ಒರೆಸ್ಕೊಂಡು ಬರೋದ ಅಂತ ಮಾಪ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
Friends, candle stand clean ಮಾಡಬೇಕಾದ್ರೆ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವಾ, ವಾರಕ್ಕೊಂದ್ಸರಿನೇ ಈ ರೀತಿ ಆಗ್ಬಿಡುತ್ತೆ. ಇನ್ನು ತಿಂಗಳವರೆಗೂ ಬಿಟ್ಟರೆ ಯಾವ ರೀತಿ ಆಗ್ಬೋದು. ಅದು ಕಲರ್ ಕ್ಯಾಂಡ್ಲು ತಂದ್ಬಿಟ್ಟಿರೋದ್ರಿಂದ ಅದು ತುಂಬ ಸುರಿಯುತ್ತೆ. ಈ ಥರ ವೈಟ್ ಕ್ಯಾಂಡ್ಲು ತಗೊಂಡ್ರೆ ಅಷ್ಟಿಲ್ಲ ಅಂತ ಹೇಳ್ತಾಯಿದ್ರು. ಅದರಿಂದ ನೆಕ್ಸ್ಟ್ ಟೈಮು ಅದನ್ನು ತಗೊಳ್ಳೋದ ಅಂತ, ಇದು ಮುಗಿದ ಮೇಲೆ ಅದನ್ನು ತಗೊಳ್ಳೋದ ಅಂತಿದ್ದೀನಿ. ಹಾಗೆಯೇ ರಂಗೋಲಿ ಕೂಡ ಹಾಕಿದ್ದೀನಿ. ಯಾವ ರೀತಿ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮನೆಗೆ ಹಾಕಿದ್ನಲ್ಲ ಕಾಲು ಒರೆಸೋ ಮ್ಯಾಟ್ಗಳನ್ನೆಲ್ಲ ವಾಷಿಂಗ್ ಹಾಕಿದ್ದೀನಿ. ಈಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮುಗಿಸಿ ಮನೆಗೆಲ್ಲ ಸಾಂಬ್ರಾಣಿ ಹಾಕಾಯಿತು. ಈಗ ಮನೆ ಕೂಡ ತುಂಬ ಕ್ಲೀನಾಗಿ ಆಗ್ಬಿಟ್ಟಿದೆ. ಈಗ ಯಾವ ರೀತಿ ಕಾಣಿಸ್ತಾ ಇದೆ ಮನೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.